ವಿಜಯಪುರ ಮಹಾನಗರ ಪಾಲಿಕೆ ಆಯುಕ್ತ ಸಾಹೇಬ್ರೆ, ಇಲ್ಲಿ ವಜ್ರ ಹನುಮಾನ ರೈಲ್ವೆ ಕ್ರಾಸಿಂಗ್ ಈಗ ಜಸ್ಟ್ ಒಂದು ರೈಲು ಹೋಗಿದೆ, ಆದರೆ ಇನ್ನೊಂದು ರೈಲು ಬರುವುದಿದೆ ಅಂಥೇಳಿ ಇಲ್ಲಿ ಗೇಟ್ ತೆಗೆದಿಲ್ಲ ಅವರು. ಈ ಥರ ಪ್ರತಿಯೊಬ್ಬ ನಾಗರಿಕರು ಈ ಭಾಗಕ್ಕೆ ಯಾರು ಅಡ್ಡಾಡ್ತಾರ ಪ್ರತಿಯೊಬ್ಬರಿಗೆ ಈ ಥರ ಸಮಸ್ಯೆ ಇದೆ. ವಿಜಯಪುರ ಸಂಸದರಾದ ಶ್ರೀ ರಮೇಶ್ ಜಿಗಜಿಣಗಿ ಸಾಹೇಬ್ರೆ, ನಿನ್ನೆ ತಮಗೆ ಮಾತನಾಡಿದ್ದೆ. ಈ ಥರ ಜುಮ್ನಾಳ ರಸ್ತೆ, ಬಾಲ್ಕೋಟ್ ರಸ್ತೆ ಏನು ರಿಂಗ್ ರೋಡಿಗೆ ಅಲ್ಲಿ ಬಂದು ನಿಂತಿದೆ, ಅಲ್ಲಿಂದ ಈ ಥರ ಕಾಲಮ್ಗಳು ಹಾಕ್ಕೊಂಡು, ನಮ್ಮ ಬಾಗಲಕೋಟೆ ರಸ್ತೆ ಏನು ವಜ್ರ ಹನುಮಾನ್ ರೈಲ್ವೆ ಕ್ರಾಸಿಂಗ್ ಮಾಡಿ ಸೀದಾ ಅಲ್ಲಿ ವಿಶ್ವೇಶ್ವರ ಸರ್ಕಲ್ಗೆ ಇಳಿಸಿಬಿಟ್ರೆ ಈ ಕಡೆ ರಾಮನಗರಿಗೆ ಹೋಗ್ತವೆ ವಾಹನ, ಆಮೇಲೆ ಆ ಕಡೆ ಬಾಗಲಕೋಟೆ ರಸ್ತೆಗೆ ಹೋಗ್ತವೆ. ಇದನ್ನು ಇದೇ ಸೇಮ್ ಮಾಡಬೇಕು, ನೀವು ಅಂಡರ್ಗ್ರೌಂಡ್ ಮಾಡಬೇಕು ಅಂಥೇಳಿ NOC ಬೇಕು ಅಂತ ಹೇಳಿದ್ರಂತ ಮಹಾನಗರ ಪಾಲಿಕೆ ಆಯುಕ್ತರಿಗೆ. ನಾವು ಅದಕ್ಕೆ ಆ ಅಂಡರ್ಗ್ರೌಂಡ್ ಮಾಡಲಿಕ್ಕೆ ನಾವು ಒಪ್ಪೋದಿಲ್ಲ. ಎಲ್ಲ ಸಾರ್ವಜನಿಕರಿಗೆ ಒಂದು ದಿವಸದಲ್ಲದು ಅಲ್ಲಿ ನೀರು ನಿಂತು ಬಿಡ್ತವೆ. ಅದು ಅವೈಜ್ಞಾನಿಕವಾಗಿ ಇರುವಂಥದ್ದು. ಅದು ಯಾವ ಕಾರಣಕ್ಕೂ ಫ್ಲೈಓವರ್ ಆಗಲೇಬೇಕು ಅದು. ಯಾಕಂದರೆ ಅಲ್ಲಿ ಸೀದಾ ಬಾಗಲಕೋಟೆ ರೋಡ್ ಏನು ಜುಮ್ನಾಡ್ ರೋಡ್ಲಿಂದ ಈ ಥರ ಕಾಲಮ್ ಮಾಡ್ಕೊಂಡು ವಜ್ರ ಹನುಮಾನ್ ಏನು ರೈಲ್ವೆ ಕ್ರಾಸಿಂಗ್ ದಾಟಿಸಿ ಅಲ್ಲಿ ಇಳಿಜಾರ ಮಧುವನ್ ಹೋಟೆಲ್ ಅಥವಾ ಅಲ್ಲೇ ಇಳಿಸಿಬಿಟ್ರೆ ಆ ಕಡೆ ರಾಮನಗರಕ್ಕೆ ಹೋಗ್ತವೆ, ಈ ಕಡೆ ಬಾಗಲಕೋಟೆ ರಸ್ತೆಗೆ ಹೋಗ್ತವೆ ಅಂಥೇಳಿ ತಮಗೆ ನಾವು 2-3 ಸಾರಿನೂ ಮಾಹಿತಿ ಕೊಟ್ಟಿದ್ದೀವಿ. ನಿನ್ನೆ ಕೂಡ ತಮಗೆ ನೇರವಾಗಿ ನಾನು ಫೋನ್ ಮುಖಾಂತರ ಮಾತನಾಡಿದ್ದೇನೆ. ಇವತ್ತು ಈ ವಿಡಿಯೋ ಹುಬ್ಬಳ್ಳಿಯಲ್ಲಿ ನಮ್ಮ ವಿಜಯಪುರದಿಂದ ಏನು ಹಳೆ ಬಸ್ ಸ್ಟ್ಯಾಂಡಕ್ಕೆ ಬರುವಂಥ ಮಾರ್ಗ ಈ ಥರ ಫ್ಲೈಓವರ್ ಮಾಡಿದ್ದಾರೆ, ಅದನ್ನು ನಿಮಗೆ ಸಂಪೂರ್ಣ ಮಾಹಿತಿ ನೀಡುತ್ತಿದ್ದೇನೆ. ಹುಬ್ಬಳ್ಳಿಯಲ್ಲಿಯ ಕಾಲಮ್ ಹಾಕ್ಕೊಂಡು ಏನು ಫ್ಲೈಓವರ್ ಮಾಡಿದ್ದಾರೆ, ಅದೇ ಪ್ರಕಾರ ನಮ್ಮದು ಅಲ್ಲಿ ಫ್ಲೈಓವರ್ ಮಾಡಿ ಕಾಲಮ್ ಹಾಕ್ಕೊಂಡು ಮಾಡಲು ಅವಕಾಶ ಇದೆ. ಇದು ತಾವು ಅದೇ ನೀವು ಅಂಡರ್ ಪಾಸ್ ಮಾಡ್ಬೇಕಂತ ಮಾಡಿದಿರಿ, ಅದನ್ನು ರದ್ದುಗೊಳಿಸಿ ಇದು ಫ್ಲೈಓವರ್ ಮಾಡಿ ಮಾಡಲು ಮಹಾನಗರ ಪಾಲಿಕೆ ಆಯುಕ್ತರಿಗೆ, ಜಿಲ್ಲಾಧಿಕಾರಿಗಳಿಗೆ ಹಾಗೂ ರೈಲ್ವೆ ಇಲಾಖೆಗೆ ಮಾಹಿತಿ ಒದಗಿಸಿ ತಕ್ಷಣ ಬ್ಲೂ ಪ್ರಿಂಟ್, ಆಮೇಲೆ ಅಂದಾಜು ಪತ್ರಿಕೆ, NOC ಪಡೆದು ಇದಕ್ಕೆ ಸಂಬಂಧ ಬರುವ ಏನು ನಿಮ್ಮದು 50% ಸೆಂಟ್ರಲ್ ಗೌರ್ಮೆಂಟದ್ದು ಮಂಜೂರು ಮಾಡಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು. ನಾವು 50% ಏನು ಸ್ಟೇಟ್ ಗೌರ್ಮೆಂಟ್ದವ್ರು ಏನೂ ಕೊಡೋದಿಲ್ಲಪ್ಪ ಅಂತೇಳಿ ಮೊನ್ನೆ ನನಗೆ ನೀವು ಮಾತಾಡಿದ್ರಿ. ಸ್ಟೇಟ್ ಗೌರ್ಮೆಂಟ್ ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಆಲ್ರೆಡಿ ನಾವು ಮಾತನಾಡಿದ್ವಿ. ನಾವು ಯಾವುದೇ ಕಾರಣಕ್ಕೆ ಉಗ್ರ ಹೋರಾಟ ಮಾಡಿ ಆದ್ರೂ ಆ ರಾಜ್ಯ ಸರ್ಕಾರದಿಂದ ಶೇಕಡ 50% ಏನು ಬರಬೇಕಾಗಿದೆ, ಅದು ನಾವು ನಮ್ಮ ಸಾರ್ವಜನಿಕರ ಹಿತಕ್ಕಾಗಿ ಅದನ್ನ ಹೋರಾಟ ಮಾಡಿ ಆದ್ರೂ ಕೂಡ ನಾವು ಉಸ್ತುವಾರಿ ಸಚಿವರಿಗೆ ಮನವೊಲಿಸಿ ನಾವು ಆ 50% ಏನು ಹಣ ಡಿಸಿಯವರಿಗೆ ಜಮಾ ಮಾಡಿಸೇ ಮಾಡಿಸ್ತೀವಿ ನಾವು. ನಿಮ್ಮ ಸೆಂಟ್ರಲ್ ಗೌರ್ಮೆಂಟಕ್ಕೆ ಏನು 50% ಕೊಡಬೇಕಾಗಿದೆ, ಅದನ್ನು ನೀವು ತರಿಸೋ ಕೆಲಸ ನೀವು ಮಾಡಿ. ಮತ್ತು ಇದು ಫ್ಲೈಓವರ್ ಬಿಟ್ಟು ಅಂಡರ್ ಪಾಸೇ ಮಾಡ್ತೀವಿ ಅಂದರೆ ನಾವು ಅದಕ್ಕೆ ಯಾವ ಕಾಲಕ್ಕೂ ಹೋರಾಟ ಮಾಡಿ ಅದು ರದ್ದುಗೊಳಿಸ್ತೀವಿ, ಬಿಡೋದಿಲ್ಲ. ಅದಕ್ಕೆ ಸಾವಿರಾರು ಮಂದಿ ನಾವು ಉಗ್ರ ಹೋರಾಟ ಮಾಡಬೇಕಾಗ್ತದೆ ಅಂಥೇಳಿ ತಮಗೆ ಈ ಮೂಲಕ ಹೇಳಲು ಬಯಸುತ್ತೇನೆ. ನನ್ನ ಹೆಸರು ಜಗದೇವ್ ಸೂರ್ಯವಂಶಿ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಮಾಜಿ ಅಧ್ಯಕ್ಷ ಮತ್ತು ಸಾಮಾಜಿಕ ಹೋರಾಟಗಾರ. ನಮಸ್ಕಾರಗಳು. ಅಲ್ಲಲ್ಲ, ಇದು ಫ್ಲೈಓವರ್ ಆಗ್ಬೇಕು ಆಗ್ಬಾರ್ದು ಹೇಳ್ರಿ ಇದು.
ಆಗ್ಬೇಕು ಬಿಡ್ರಿ.
ಅಲ್ಲಿ ರಿಂಗ್ ರೋಡ್ಲಿಂದ ಕಾಲಮ್ ಹಾಕೊಂಡೆ ಫ್ಲೈಓವರ್ ಮಾಡತ್ ನಾವು ಹೇಳತ್ತೀವಿ. ಅವ್ರು ಏ ಇಲ್ರಿ, ಅಂಡರ್ಗ್ರೌಂಡ್ ಮಾಡ್ತೀವಿ, ಅಂಡರ್ಗ್ರೌಂಡ್ ಸಕ್ಸಸ್ ಆಗೋದಿಲ್ಲ.
1 ಅವರ್ ಹೋಗದ್ರಿ ಟೈಮ್.
ಹೌದಿಲ್ರಿ?
ದಿನ 1 ಅವರ್ ರೀ.
ಸರಿ, ಫ್ಲೈಓವರ್ ಆಗ್ಬೇಕು ಆಗ್ಬಾರ್ದು?
ಆಗೇ ಬೇಕ್ರಿ. ಯಾವ ಬೋಸಡಿ ಮಗ ಬೇಡ ಅಂತ ಚಪ್ಪಲಿ ಹೊಡಿಬೇಕು ಅವನಿಗೆ.
ಹಾಂ ಸರ್, ಆಗ್ಬೇಕು ಆಗ್ಬಾರ್ದು ರೀ? ಫ್ಲೈಓವರ್ ಆಗ್ಬೇಕು ಆಗ್ಬಾರ್ದು? ಹಾಂ, ಫ್ಲೈಓವರ್ ಆಗ್ಬೇಕು ಆಗ್ಬಾರ್ದು ರೀ? ಹಾಂ, ಫ್ಲೈಓವರ್ ಆಗ್ಬೇಕು ಆಗ್ಬಾರ್ದು ರೀ? ಆಗ್ಬೇಕಿಲ್ರಿ? ಪಕ್ಕ ಆಗ್ಬೇಕು ಏನು ಆಗ್ಬಾರ್ದು? ಆಗ್ಬೇಕಿಲ್ರಿ? ಫ್ಲೈಓವರ್ ಆಗ್ಬೇಕಿಲ್ರಿ? ಫ್ಲೈಓವರ್ ಆಗ್ಬೇಕು ಆಗ್ಬಾರ್ದು? ಆಗ್ಬೇಕೈತ್ರಲ್ಲ?
ಆಗೇ ಬೇಕ್ರಿ.
ಬರ್ರಿ, ಅಲ್ಲಿ ಸ್ವಲ್ಪ ಹೇಳಾಕತ್ತಾರೆ. ನೀವು ದಿನಾಲು ಇದು ಅನುಭವಿಸ್ತಿರಲ್ಲ?
ಅದಲ್ಲ ಸರ್. ಇದು ಫಸ್ಟ್ ಯತ್ನಾಳ್ ಸಾಹೇಬ್ ಸೆಂಟ್ರಲ್ ಗೌರ್ಮೆಂಟ್ ಮಿನಿಸ್ಟರ್ ಇದ್ದಾಗ ಇದು ಸ್ಯಾಂಕ್ಷನ್ ಆಗಿತ್ತು.
ಈ ಕಡೆ ಮುಂತು ಮುಂತು.
ಸ್ಯಾಂಕ್ಷನ್ ಆಗಿತ್ತು.
ಹೌದಲ್ಲ, ಫ್ಲೈಓವರ್ ಆಗಿತ್ತಲ್ರಿ?
ಹಾ, ಆಗಿತ್ತು.
ಹಾ, ಹಾ.
ಇವರು ತಮ್ಮ ಶೆಟ್ಗಾರ ಇವ್ರು ಹೋಟೆಲ್ 285 ಇವರು ಎಲ್ಲಾರ ಸೈಟ್ ಡೂಪ್ಲಿಕೇಟ್ ಹೊಡೆದು ಯಾರು ಹೇಳೋರು ಇದಕ್ಕೆ?
ಅದಕ್ಕೆ ರೀ, ಅಲ್ಲಿ ಫ್ಲೈಓವರ್ ರಿಂಗ್ ರೋಡ್ ಬಂದು ನಿಂತಿದೆ, ಜುಮ್ನಾಡ್ ರೋಡ್. ಅಲ್ಲಿ ಕಾಲಮ್ ಹಾಕೊಂಡು ಬಂದು ಇದು ಸೀದಾ ಫ್ಲೈಓವರ್ ಮಾಡಿ ಅಲ್ಲಿ ವೆಸ್ಟ್ ಎಂಡ್ ಬಾರ್ ಇಳಿಸ್ಬಿಟ್ರೆ.
ಹೋಟೆಲ್ದವ್ರು ಇವ್ರು ರಿಲೇಟಿವ್ ಯತ್ನಾಳ್ ಸಾಹೇಬ್ರದು.
ಹಾ.
ಯತ್ನಾಳ್ ಸಾಹೇಬ್ ರಿಲೇಟಿವ್ ಇವರು.
ಯಾರು?
ಈ ಹೋಟೆಲ್ದವರು. ಇವ್ರು ಮಾಡಿದ ತಪ್ಪಿದು.
ಅಲ್ಲಲ್ರಿ, ಒಟ್ಟ ಯಾರು ತಪ್ಪು, ಸಾರ್ವಜನಿಕರು ಕೊಲ್ಲೋದಲ್ಲ ಇದು.
ಅಲ್ಲದಲ್ಲ, ಎರಡನೇದೇನಪ್ಪಾ ಅಂದ್ರೆ ಈ ಹೋಟೆಲ್ದವ್ರು ಎಲ್ಲಾರು ಶೆಟ್ಗಾರ ರಿಲೇಟಿವ್ ಯತ್ನಾಳ್ ಪಾಟೀಲ್ ಅವ್ರದ್ದು. ಆ ಸೆಂಟ್ರಲ್ ಮಿನಿಸ್ಟರ್ ಇದ್ದಾಗ ಶಾಂಕ್ಷನ್ ಆಗಿತ್ತು.
ಸರ್, ಸರ್, ಒಂದು ನಿಮಿಷ ಒಂದು ನಿಮಿಷ ತಡ್ರಿ.
ಕ್ಯಾನ್ಸಲ್ ಮಾಡ್ಯಾರ.
ಈಗ ಅದು ಹಿಂದಿಂದ ಬಿಡುನ್, ಈಗ ಇದು ಫ್ಲೈಓವರ್ ಆಗ್ಬೇಕು ಆಗ್ಬಾರ್ದು?
ಬೇಕು.
ಆ?
ಆಗೇ ಬೇಕು.
ಈಗ ನೀವು ಎಷ್ಟು ಈಗ ಎಷ್ಟು?
ಏನ್ರಿ, ಅರ್ಧ ಅರ್ಧ ತಾಸು ನಿಂದಿರ್ಬೇಕು.
ಹಾಂ ಹಾಂ
ಒಂದ್ ಗಂಟೆ, ಒಂದ್ ಗಂಟೆ.
ಸರ್, ಇದು ಫ್ಲೈಓವರ್ ಆಗ್ಬೇಕು ಆಗ್ಬಾರ್ದು? ಬ್ರಿಡ್ಜ್, ಓವರ್ ಬ್ರಿಡ್ಜ್ ಆಗ್ಬೇಕು ಆಗ್ಬಾರ್ದು? हाँ, फ्लाईओवर ऐसा होना है ना?
हाँ, होना है। ये बहुत ये रिस्क काम है यहाँ पे।
Okay, okay.